ಈ ವಿಡಿಯೋದಲ್ಲಿ 9ನೇ ತರಗತಿ ಸಮಾಜ ವಿಜ್ಞಾನ ಅರ್ಥಶಾಸ್ತ್ರ ವಿಭಾಗಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ 14 ಆರ್ಥಿಕ ರಚನೆ ಅಂತಕ್ಕಂಥ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ವಿಡಿಯೋ ಸರಣಿಯಲ್ಲಿ ನೋಡೋಣ. ಸೊ ಮೊದಲಿಗೆ ಮುಖ್ಯ ಪ್ರಶ್ನೆ 1, ಖಾಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತಕ್ಕಂಥದ್ದು. ಸೊ ಮೊದಲೇ ಪ್ರಶ್ನೆ, ರಚನಾತ್ಮಕ ಬದಲಾವಣೆ ಡ್ಯಾಶ್ ಚಟುವಟಿಕೆಗಳಿಗೆ ಸಂಬಂಧಿಸಿದೆ ಅಂತಕ್ಕಂಥದ್ದು. ಸೊ ಏನು ಉತ್ತರ ಏನಂತಂದ್ರೆ ಆರ್ಥಿಕ ಚಟುವಟಿಕೆಗಳಿಗೆ ಇದು ರಚನಾತ್ಮಕ ಬದಲಾವಣೆ ಸಂಬಂಧಿಸಿರ್ತಕ್ಕಂಥದ್ದು. ನೆಕ್ಸ್ಟು ಎರಡನೇ ಪ್ರಶ್ನೆ, ಪುರಾತನ ಆರ್ಥಿಕತೆಯಲ್ಲಿ ಡ್ಯಾಶ್ ಪ್ರಧಾನವಾಗಿತ್ತು ಅಂತಕ್ಕಂಥದ್ದು. ಸೊ ಇಲ್ಲಿ ಏನಾಗ್ತಿತ್ತಪ್ಪ ಅಂತಂದ್ರೆ ಕೃಷಿ ಅಂತಕ್ಕಂಥದ್ದು ಪ್ರಮುಖವಾಗಿ ಆಗಿರ್ತದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಸರಳ ಆರ್ಥಿಕತೆಯಲ್ಲಿ ಡ್ಯಾಶ್ ವಲಯಗಳು ಇರುತ್ತವೆ ಅಂತಕ್ಕಂಥದ್ದು. ಸೊ ಈ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತಂದ್ರೆ ಎರಡು ಘಟಕಗಳು ಇರ್ತವೆ. ಸೊ ಅದರಲ್ಲಿ ಗೃಹ ಘಟಕ ಮತ್ತು ಉದ್ಯಮ ಘಟಕ ಅಂತೇಳಿ. ನಾಲ್ಕನೇ ಪ್ರಶ್ನೆ, ಸ್ಥಿರಾತ್ಮಕ ಅರ್ಥಶಾಸ್ತ್ರ ಡ್ಯಾಶ್ ಪದದಿಂದ ಬಂದಿದೆ ಅಂತಕ್ಕಂಥದ್ದು. ಸೊ ಯಾವ ಪದಪ್ಪ ಅಂತಂದ್ರೆ ಸ್ಟಾಟಿಕೆ ಅಂತಕ್ಕಂಥ ಪದದಿಂದ ಏನಾಗಿತ್ತಪ್ಪ ಅಂತಂದ್ರೆ ಬಂದಿರತಕ್ಕಂಥದ್ದು. ಇನ್ನು ಐದನೇ ಪ್ರಶ್ನೆ, ಕೈಗಾರಿಕಾ ಕ್ರಾಂತಿ ಮೊದಲಿಗೆ ಡ್ಯಾಶ್ ದೇಶದಲ್ಲಿ ನಡೆಯಿತು ಅಂತಕ್ಕಂಥದ್ದು. ಸೊ ಯಾವ ದೇಶದಲ್ಲಿ ಪ್ರಥಮ ಬಾರಿಗೆ ನಡೀತದೆ ಅಂತಂದ್ರೆ ಇಂಗ್ಲೆಂಡ್ ದೇಶದಲ್ಲಿ ಕಂಡು ಬರ್ತದೆ ಅಥವಾ ನಡೀತದೆ. ನೆಕ್ಸ್ಟು ಮುಖ್ಯ ಪ್ರಶ್ನೆ 2, ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರವನ್ನು ಬರೀರಿ ಅಂತಕ್ಕಂಥದ್ದು. ಸೊ ಆರನೇ ಪ್ರಶ್ನೆ, ರಚನಾತ್ಮಕ ಬದಲಾವಣೆ ಎಂದರೇನು ಅಂತೇಳಿ. ಸೊ ಉತ್ತರ ನೋಡಿ, ರಚನಾತ್ಮಕ ಬದಲಾವಣೆ ಅಂದರೆ ಆರ್ಥಿಕ ಚಟುವಟಿಕೆಗಳಾದ ಕೃಷಿ, ಕೈಗಾರಿಕಾ ಮತ್ತು ಸೇವಾ ವಲಯಗಳಲ್ಲಿನ ಉತ್ಪಾದನೆ, ಉದ್ಯೋಗ, ಆದಾಯ, ತಂತ್ರಜ್ಞಾನದ ಬಳಕೆ, ಆಮೇಲೆ ಜೀವನ ವಿಧಾನಗಳಲ್ಲಾಗುತ್ತಿರುವ ಬದಲಾವಣೆಗಳನ್ನು ಏನಂತೇಳಿ ಕರಿತೀವಿ ಅಂತಂದ್ರೆ ರಚನಾತ್ಮಕ ಬದಲಾವಣೆ ಅಂತೇಳಿ ಕರಿತೀವಿ. ಇನ್ನು ಏಳನೇ ಪ್ರಶ್ನೆ, ಪುರಾತನ ಅರ್ಥವ್ಯವಸ್ಥೆಯ ಲಕ್ಷಣಗಳು ತಿಳಿಸಿ ಅಂತಕ್ಕಂಥದ್ದು. ಸೊ ನೋಡಿ, ಮೊದಲೇದು ಕೃಷಿ ಜೀವನದ ಆಧಾರವಾಗಿತ್ತು ಅಂತಕ್ಕಂಥದ್ದು, ಜನರ ಜೀವನ ಆಧಾರ ಆಗಿತ್ತು. ನೆಕ್ಸ್ಟು ಅಗತ್ಯಕ್ಕೆ ತಕ್ಕಂತೆ ಆಹಾರ ಬೆಳೀತಿದ್ರು, ಬದುಕು ಸರಳವಾಗಿತ್ತು ಅಂತಕ್ಕಂಥದ್ದು. ಇನ್ನು ಬಯಕೆಗಳು ಕಡಿಮೆ ಇದ್ದು ಅಂತಕ್ಕಂಥದ್ದು. ಅದೇ ರೀತಿ ಶ್ರಮ ವಿಭಜನೆ ಏನಪ್ಪ ಅಂತಂದ್ರೆ ಬಳಕೆಯಲ್ಲಿ ಇರಲಿಲ್ಲ. ಇನ್ನು ಕೊನೆಯದಾಗಿ ಏನಂತಂದ್ರೆ ವಸ್ತು ವಿನಿಮಯ ಪದ್ಧತಿ ಬಳಕೆಯಲ್ಲಿ ಇತ್ತು ಅಂತಕ್ಕಂಥದ್ದು. ಎಂಟನೇ ಪ್ರಶ್ನೆ, ಬಂಡವಾಳ ವರ್ಗ ಹೇಗೆ ಉದಯವಾಯಿತು ಅಂತಕ್ಕಂಥದ್ದು. ಸೊ ಏನಂತಂದ್ರೆ 17 ಮತ್ತು 18ನೇ ಶತಮಾನದಲ್ಲಿ ಇಂಗ್ಲೆಂಡಿನಲ್ಲಿ ಕೈಗಾರಿಕಾ ಕ್ರಾಂತಿ ಉಂಟಾಗ್ತದೆ. ಅದೇ ರೀತಿ ಉಳಿಗಮಾನ್ಯ ಒಂದು ಒಡೆಯರು ಕೈಗಾರಿಕೆಗಳಲ್ಲಿ ಏನಪ್ಪ ಅಂತಂದ್ರೆ ಬಂಡವಾಳವನ್ನು ಹೂಡಿತಾರಂತಕ್ಕಂಥದ್ದು. ಇದರಿಂದ ಹೆಚ್ಚಿನ ಲಾಭ ಪಡೆದರು ಅಂತಕ್ಕಂಥದ್ದು. ಇವರು ಏನಪ್ಪ ಅಂತಂದ್ರೆ ವಿವಿಧ ರೀತಿಯ ಕೈಗಾರಿಕೆಗಳನ್ನು ಇಲ್ಲಿ ಸ್ಥಾಪನೆ ಮಾಡ್ಕೊಳ್ತಾರೆ. ಉದ್ಯೋಗ ಮತ್ತು ಆದಾಯಗಳು ಏನಾಗ್ತಾವೆ ಅಂತಂದ್ರೆ ಇಲ್ಲಿ ಹೆಚ್ಚಿಗೆ ಆಗ್ತಾವೆ ಅಂತಕ್ಕಂಥದ್ದು. ಅದೇ ರೀತಿ ಬಂಡವಾಳ ವರ್ಗ ಏನೈತೆ ಅಂತಂದ್ರೆ ಈ ರೀತಿಯಾಗಿ ಉದಯ ಆಯಿತು ಅಂತೇಳಿ ನಾವು ನೋಡ್ಬೋದು. ಒಂಬತ್ತನೇ ಪ್ರಶ್ನೆ ಏನಂತಂದ್ರೆ ಆದಾಯದ ಮೂಲಗಳು ಯಾವುವು ಅಂತಕ್ಕಂಥದ್ದು. ಸೊ ಯಾವತ್ತಂದ್ರೆ ಒಂದು ಗೃಹ ಘಟಕ, ಇನ್ನೊಂದು ಉದ್ಯಮ ಘಟಕ ಅಂಥೇಳಿ. ಇನ್ನು ನೆಕ್ಸ್ಟು 10ನೇ ಪ್ರಶ್ನೆ, ಉದ್ಯೋಗದ ಮೂಲಗಳು ಯಾವುವು ಅಂಥೇಳಿ. ಸೊ ಉದ್ಯೋಗದ ಮೂಲಗಳು ನೋಡಿ, ಒಂದು ಪ್ರಾಥಮಿಕ ವಲಯ, ಎರಡನೇದು ದ್ವಿತೀಯ ವಲಯ, ಮೂರನೇದು ತೃತೀಯ ವಲಯ ಅಂಥೇಳಿ. ಪ್ರಾಥಮಿಕ ವಲಯ ತಂದಾಗ ಕೃಷಿ ಅಂಥೇಳಿ ನೋಡ್ಬೋದು, ಎರಡನೇ ದ್ವಿತೀಯ ವಲಯ ತಂದಾಗ ಕೈಗಾರಿಕೆಗಳು, ತೃತೀಯ ವಲಯ ತಂದಾಗ ಸೇವಾ ವಲಯ ಅಂತೇಳಿ ಬರೀಬೇಕು. ನೆಕ್ಸ್ಟು ಸ್ಥಿರಾತ್ಮಕ ಮತ್ತು ಚಲನಾತ್ಮಕ ಅರ್ಥಶಾಸ್ತ್ರದ ವ್ಯತ್ಯಾಸಗಳನ್ನು ವಿವರಿಸಿ ಅಂತಕ್ಕಂಥದ್ದು. ಸೊ ಮೊದಲಿಗೆ ಸ್ಥಿರಾತ್ಮಕ ಅರ್ಥಶಾಸ್ತ್ರ, ಆಮೇಲೆ ಚಲನಾತ್ಮಕ ಅರ್ಥಶಾಸ್ತ್ರ ಅಂತೇಳಿ ಇಲ್ಲಿ ನೀಡಿದ್ದೀನಿ. ಸೊ ಸ್ಥಿರಾತ್ಮಕ ಅರ್ಥಶಾಸ್ತ್ರ ನೋಡಿದಾಗ ಸೊ ಸ್ಥಿರಾತ್ಮಕ ಅಂತಕ್ಕಂಥ ಪದವೇನಪ್ಪ ಅಂತಂದರೆ ಗ್ರೀಕ್ನ ಸ್ಟಾಟಿಕೆ ಎಂಬ ಪದದಿಂದ ಬಂದಿದೆ. ಇನ್ನು ಚಲನಾತ್ಮಕ ಅಂತಕ್ಕಂಥ ಪದ ಏನಪ್ಪ ಅಂತಂದ್ರೆ ಗ್ರೀಕ್ನ ಡೈನಾಮಿಕೋಸ್ ಅಂತಕ್ಕಂಥ ಪದದಿಂದ ಬಂದಿರತಕ್ಕಂಥದ್ದು. ಇನ್ನು ಅದೇ ರೀತಿ ಸ್ಥಿರಾತ್ಮಕ ಅರ್ಥಶಾಸ್ತ್ರ ಏನಪ್ಪ ಅಂತಂದ್ರೆ ಅರ್ಥವ್ಯವಸ್ಥೆಯ ಮೂಲಾಂಶಗಳಾದ ಜನಸಂಖ್ಯಾ ಪ್ರಮಾಣ, ಬಂಡವಾಳದ ಪೂರೈಕೆ, ಉತ್ಪಾದನಾ ವಿಧಾನ, ವ್ಯವಹಾರ ಸಂಘಟನೆಗಳ ಸ್ವರೂಪ, ಜನರ ಒಂದೇನಪ್ಪ ಅಂತಂದ್ರೆ ಬಯಕೆಗಳು ಸ್ಥಿರವಾಗಿದ್ದರೆ ಅದನ್ನು ಸ್ಥಿರಾತ್ಮಕ ಅರ್ಥಶಾಸ್ತ್ರ ಅಂತೇಳಿ ಕರೀತಾರೆ. ಇನ್ನು ಚಲನಾತ್ಮಕ ಅರ್ಥಶಾಸ್ತ್ರದಲ್ಲಿ ಏನಪ್ಪ ಅಂತಂದ್ರೆ ಅರ್ಥವ್ಯವಸ್ಥೆಯ ಮೂಲಗಳಾಗಿರ್ತಕ್ಕಂಥ ಜನಸಂಖ್ಯೆ ಪ್ರಮಾಣ, ಬಂಡವಾಳ ಪೂರೈಕೆ, ಉತ್ಪಾದನಾ ವಿಧಾನ, ವ್ಯವಹಾರ ಸಂಘಟನೆಗಳ ಸ್ವರೂಪ, ಜನರ ಬಯಕೆಗಳು ಬದಲಾಗುತ್ತಿದ್ದರೆ ಅದನ್ನು ಚಲನಾತ್ಮಕ ಅರ್ಥಶಾಸ್ತ್ರ ಅಂತೇಳಿ ಕರೀತಾರೆ. ಇನ್ನು ನೆಕ್ಸ್ಟು ಸ್ಥಿರಾತ್ಮಕ ಅರ್ಥಶಾಸ್ತ್ರದಲ್ಲಿ ಆರ್ಥಿಕ ಅಂತಕ್ಕಂಥದ್ದು ಕುಂಠಿತವಾಗಿದ್ದರೆ ಸೊ ಇಲ್ಲಿ ಆರ್ಥಿಕ ಬೆಳವಣಿಗೆ ಏನಪ್ಪ ಅಂತಂದ್ರೆ ಅದು ನಿರಂತರವಾಗಿ ಚಾಲ್ತಿಯಲ್ಲಿ ಇರ್ತದೆ. ಇದಿಷ್ಟು ಏನಪ್ಪ ಅಂತಂದ್ರೆ ಆರ್ಥಿಕ ರಚನೆ ಅಂತಕ್ಕಂಥ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳು. ಸೊ ಕೊನೆಯದ ಏನಪ್ಪ ಅಂತಂದ್ರೆ ಈ ವಿಡಿಯೋನ ನೋಡಿದ ತಕ್ಷಣ ಸೊ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋವನ್ನು